ಸೊ ಗೈಸ್, ನಾನಿಲ್ಲಿ ಎ ಬಿ ಸಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಆ್ಯಪಲ್ ನೋಡಿ ಗೈಸ್, ರೆಡಿ.
ಹಾ, ಆಗ್ತದೆ.
ಓಕೆ ಗೈಸ್, ಹಾಕೋಣ ಗೈಸ್. ಸೊ ಅರ್ಧ ವರ್ಕೌಟ್ ಮುಗೀತು, ನಾ ಮಾಡಬೇಕು.
Hello guys, welcome back to my channel Dee vlogs kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ತುಂಬ ದಿನ ಆಗಿತ್ತು ಆ್ಯಕ್ಚುಲಿ ಈ ಥರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿ. ಸೊ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ಎದ್ದಿದ್ದೆ ನನಗೆ ಕ್ಯಾಮ್ರಾ ಇಟ್ಕೊಂಡು ಮಾತಾಡೋಕ್ಕೆಲ್ಲ ಪೇಷನ್ಸ್ ಇರಲ್ಲ, ಜಸ್ಟ್ ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ನಾನು ಕಷಾಯ ಮಾಡಿಕೊಂಡು ಕುಡಿದೆ. ಈ ಕಷಾಯಗೆ ನಾನು ಏನೇನು ಹಾಕ್ತೀನಿ ಅಂತಂದರೆ, ಕಪ್ಪು ಜೀರಿಗೆ ಬರುತ್ತಲ್ಲ ಅದು ಹಾಕ್ಕೊಳ್ತೀನಿ, ಆ್ಯಂಡ್ ಶುಂಠಿ ಪೌಡರು ಮತ್ತು ಸ್ವಲ್ಪ ಟರ್ಮರಿಕ್ಕು. ಆಮೇಲೆ ನೀವು ಲೆಮನ್ನ ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಳ್ಳಿ ಕಪ್ಗೆ. ಹಾಕ್ಕೊಂಡು ಕುಡಿದ್ರೆ ಇದು ಒಳ್ಳೆ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಆದರೂ ಕುಡಿಬೋದು, ಅಥವಾ ನೀವು ನೈಟ್ ಆದರೂ ಕುಡಿದ್ಬಿಟ್ಟು ಊಟ ಆದಮೇಲೆ ಮಲ್ಕೋಬೋದು.
ಸೊ ಗೈಸ್, ನಾನಿಲ್ಲಿ ಎ ಬಿ ಸಿ ಜ್ಯೂಸ್ ಮಾಡ್ತಾಯಿದ್ದೀನಿ. ಆ್ಯಪಲ್ ಮತ್ತು ಕ್ಯಾರೆಟ್ ತೊಗೊಬೇಕು ಇವಾಗ. ಇದು ಆ್ಯಪಲ್ ತೊಗೊಂಡಿದ್ದೀನಿ, ಬೀಟ್ರೂಟ್ ಮತ್ತು ಇದು ಆಮ್ಲ ನೆಲ್ಲಿಕಾಯಿ ಬರುತ್ತಲ್ಲ ದೊಡ್ಡದು, ಅದು ಹಾಕ್ಕೊಂಡಿದ್ದೀನಿ. ಮತ್ತು ಆ್ಯಪಲ್ ಎರಡು, ಕ್ಯಾರೆಟ್ ಕೂಡ ಹಾಕ್ಕೋಬೇಕು. ಎಸ್, ಆ್ಯಪಲ್, ಕ್ಯಾರೆಟ್, ಆಮ್ಲ, ಬೀಟ್ರೂಟ್ ಇಷ್ಟು ಹಾಕಿದ್ದೀನಿ.
ಬೀಟ್ರೂಟ್, ಆಮೇಲೆ ಆಮೇಲೆ ಆಪಲ್.
ತಗ್ಗೆದೆಲೆ ಮಾಡು.
ತೆಗೆಬೇಕು.
ಸೊ ಇವಾಗ ಎ ಬಿ ಸಿ ಜ್ಯೂಸ್ ಅದಕ್ಕಿನ್ನ ಎಕ್ಸ್ಟ್ರಾ ಹಾಕಿದ್ದೀನಿ ನಾನು. ಸೊ ಯಾ ರೆಡಿ ಆಗಿದೆ. ಫಿಲ್ಟರ್ ಮಾಡ್ಕೊಂಡ ಫಿಲ್ಟರ್ ಮಾಡಿಕೊಂಡು ಕ್ಯೂಬ್ಸ್ ಕನ್ವರ್ಟ್ ಮಾಡಿ ಆಮೇಲೆ ಸಾಫ್ಟಾಗಿ ರುಬ್ಬಿದ್ದೀನಲ್ಲ,
ಹ್ಮ್
ಎಷ್ಟು ಜ್ಯೂಸ್ ಬತ್ತಾಯ್ತು ನೋಡಿ.
ಜಾಸ್ತಿ ಆತೈತಿ ಕ್ಯೂಬ್ಗಿಂತ.
ಹೌದಾ?
ನಾಲ್ಕು ಟ್ರ್ಯಾಕು ಹಿಡಿಸ್ತೈತೆ ಅಷ್ಟಾತೈತಿ.
ಮೂರೈತೆ,
ಹಾ, ಮೂರು ಟ್ರ್ಯಾಕು ಹಿಡಿಸ್ತೈತೆ ಅಷ್ಟಾತೈತಿ.
ಇನ್ನೊಂದು ಐತಲ್ಲ ಬ್ಲೂ ಕಲರ್ ಚಿಕ್ಕ ಚಿಕ್ಕದು, ಅದಕ್ಕೂ ಹಾಕ್ಕೊಡು.
ಸ್ಟಾರ್ ರೌಂಡ್ ಅದ.
ಅಲ್ಲ, ಜಲ್ಲಿ ಕ್ಯೂಬ್ ಅದು ಎಲ್ಲೋ ಇಟ್ಬಿಟ್ಟವ್ರು ನಮ್ಮ ಮಮ್ಮಿ, ಸಿಗ್ತಾ ಇಲ್ಲ ಅದು.
ಅದು ಇತ್ತಲ್ಲ.
ಅಮ್ಮ ಕೈಯಾಗ ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ.
Rubber.
Robert
ಏನ್ರ ಬಟ್ಟ?
ಟಿವಿ ಬರ್ತಾನಲ್ಲ.
ಹಾ,
ನಾನು
ತೋರ್ಸ್, ಮುಂದೆ ತಿರ್ಗೋ, ತೋರ್ಸಿಲ್ಲಿ. ಚಿಟ್ಟಬಲ್ಲ ಹೇಗ್ ಮಾಡೋದು ನೀನು?
ಎಲ್ಲ ಪಾತ್ರೆ ಅಷ್ಟೇ ಇರೋದು. ಎಲ್ಲ ಇದು ನಾನೇ ತೊಳ್ದಿದ್ದೀನಿ.
ಟೇಸ್ಟ್ ಮಾಡು.
ನೀನ್ ಮಾಡು.
ನಾನ್ ಮಾಡಲ್ಲ, ನೀನ್ ತಾನೇ ಕುಡಿಯೋದು ಯಾವಾಗ್ಲೂ.
ನಂಗೆ ಬೇಡ.
ಆ ಇವಾಗ ಬೇಡ ಅಂದ್ರೆ
ಅವಾಗ ಕುಡಿಯೋವಾಗ ಓಕೆ, ಇವಾಗ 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 ಅದಕ್ಕೆ ಹಾಕೋಣ, ನೋಡೋಣ ಹೆಂಗಿರ್ತೈತೆ.
ಅದಕ್ಕ
ಅಯ್ಯ ಅಲ್ಲ ಆಂಟಿ, ನಾನು ಇದಕ್ಕೆ ಜ್ಯೂಸ್
ಏನ್ ಮಾಡ್ತೀಯಕ್ಕ? ಕ್ಯೂಬ್ ಹಾಕಿ ಆಮೇಲೆ ಮಾಡ್ತೀಯಾ?
ಕ್ಯೂಬ್ ಹಾಕ್ಬಿಟ್ಟು ಫ್ರಿಜ್ಜ ಈಕನೆ ಹೆಂಗದೆ ನಾನು.
ಆ್ಯಕ್ಚುಲಿ ಇದನ್ನ ಫಿಲ್ಟರ್ ಮಾಡದೆ ಕೂಡ ಕುಡಿತಾರೆ. ಅಭ್ಯಾಸ ಇದ್ದರೆ ಓಕೆ, ಅಭ್ಯಾಸ ಇಲ್ಲ ಅಂತಂದರೆ ಲೂಸ್ ಮೋಷನ್ಸ್ ಕೂಡ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನನಗೆ ಅಭ್ಯಾಸ ಇಲ್ಲ ಇದೆಲ್ಲ, ಅದಕ್ಕೋಸ್ಕರನೇ ನಾನು ಫಿಲ್ಟರ್ ಮಾಡಿಬಿಟ್ಟು ಆಮೇಲೆ ಕ್ಯೂಬ್ಸ್ ಮಾಡಿಕೊಂಡೆ. ಅದನ್ನು ನಾವು ಜಿಪ್ ಲಾಕರಲ್ಲಿ ಹಾಕ್ಬಿಟ್ಬೇಕಾ ಇಕ್ಕೋಬೋದು.
ನಿಮ್ಮ ಅವನ್ ರಸ ಮಾಡ್ಬೇಕು. ಏ ಅದ್ರಾಗೇನು ಇಲ್ಲ.
ಏ ಅದ್ ಸಿಂಕ್ ಕಾಕ ಕಿಂಗಿರ ತೊಳೆಯಕ ಸುಮ್ಮನೆ ಇರು.
ಸೊ ಈ ಥರದ್ದು ನಾನು ಆರ್ಡರ್ ಮಾಡಿದ್ದೆ. ಇದು ಬಂದ್ಬಿಟ್ಟು ಏನಂತಂದರೆ ಐಸ್ ಕ್ಯೂಬ್ ಮಾಡೋದಕ್ಕೆ.
ಐಸ್ ಕ್ಯೂಬ್ ಬೇಕಾ?
ಸೊ ಬೆಳಗ್ಗೆ ಹೊತ್ತು ಹಾಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಮೂರು ಬುಕ್ ಮಾಡಿದ್ದೆ. ಒಂದೇ ಒಂದು ಬರೋದಿತ್ತು, ಏನಕ್ಕೆ ಒಂದೊಂದೇ ಯೂಸ್ ಆಗಲ್ಲ, ಇಷ್ಟೊಂದು ಇರುತ್ತಲ್ಲ. ಸೊ ಅದಕ್ಕೆ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ ಫಸ್ಟು. ವಾಶ್ ಮಾಡಿಕೊಂಡು ಆಮೇಲೆ ಇದನ್ನು ಹಾಕೋಣ. ಸೊ ಇವಾಗ ಸ್ಪೂನ್ ಬೇಕು. ಸ್ಪೂನ್ ತಗೊಂಡು ಗುಂಡು ಇರೋ ಸ್ಪೂನ್ ಏ ಇದು ತಗೊಂಡು ಹಾಕೋಣ.
ಹಾಕೋ. ಅದೆಲ್ಲ ಚೆನ್ನಾಗಿಲ್ಲ ನೋಡು, ಹಂಗೇನಾರದು.
ನಮ್ಮ ಶುಕ್ಕಿ ಏನೋ ಮಾಡಾಕೊಳ್ಳ ಇದನ್ನ ಬಿಸಾಕ್.
ಸ್ಪೂನ್ ಕಿತ್ತು ಸೌಟ್ ಎತ್ಕೊಂಬಿಡು, ಈಸಿ ಆಗುತ್ತೆ ಬೇಗ.
ಹೌದಾ?
ಹ್ಮ್
ಅಯ್ಯೋ, ಇದೇನು ಚಲೋತೈತೆ ಬ್ರೋ.
ಬೀಳ್ತಾನೆ ಇಲ್ಲ ಅದ್ರಾಗ.
ಭಯ ಆತೈತೆ ಹಿಂಗೆ ಹಾಕ್ಬಿಡೋಣಲ್ಲ.
ಹಾ. ಓಹೋ, ಹೆಂಗ್ ಕಾಣಿಸ್ತಾ ಇತ್ತು ನೋಡು.
ಓ ನೈಸ್ ಗೇಮ್. ಹತ್ರ ಇಕ್ಕೊ.
ಹೆಂಗ್ ಕಾಣಿಸ್ತಾ ಇತ್ತು ನೋಡಕ, ರೆಡ್ ಜಾಸ್ತಿ ರೆಡ್ ಐತೆ.
ಏನೋ ಬ್ಲಡ್ ತರ ಕಾಣಿಸ್ತೈತೆ. ಎಲ್ಲೇ ಮೂರ್ಖಾಗೋದು ಆತೈತಾನೆ
ಆ ಇನ್ನ ಮಿಕ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ, ನೋಡೋಣ.
ನೋಡೋಣ.
ಒಂದ್ ಕ್ಯೂಬ್ ಎಷ್ಟು ಆತೈತಕ್ಕ? ಜ್ಯೂಸ್ ಇಷ್ಟೊತ್ತೆ ಡೈಲಿ ಒಂದೊತ್ತು ಕುಟ್ಕೊ ಕುಟ್ಕೊಂಬಿಡೋದು.
ಹ್ಮ್ ನಿಂಗೊಂದು ವಿಷಯ ಗೊತ್ತಾ? ನಾನು ಟೀ ಕುಡ್ದು ಎಷ್ಟು ದಿವಸ ಆಯ್ತು ಹೇಳು?
ಗೊತ್ತು, ಹದಿನೈದು ದಿನ.
ಹದಿನೈದು ದಿನ ಆಗಿಲ್ಲ. ಓ ಮೈ ಗಾಡ್, ಚೆನ್ನಾಗೈತಲ್ಲ ಅಮ್ಮು?
ಇದೇನು
ನೋಡಿ ಗಾಯ್ಸ್, ರೆಡಿ. ಸ್ಲೋ ಮೇಂಟೈನ್ ಮಾಡ್ಬೇಕು ಸ್ವಲ್ಪ.
ಒಂದ್ ಕುಪ್ ಒಂದು ಕ್ಯೂಬ್ಕ ಒಂದ್ ಸೌಟ್ ಹಾಕಕ್ಕ ಬಿಡಿಸ್ತೈತ ನೋಡೋಣ.
ಇಲ್ಲ, ಜಾಸ್ತಿ ಆತೈತೆ.
ಎರಡು ಕ್ಯೂಬ್ ಆತೈತೆ ಒಂದ್ ಸೌಟ್.
ವರ್ಕ್ ಆದರೆ ನೆಕ್ಸ್ಟು ಟ್ರೈ ಮಾಡೋದು. ಇಲ್ಲ
ಎಷ್ಟು ದಿನ, ಎಷ್ಟೊಂದು ದಿನ ಇರ್ತೈತೆ ಅದು?
ಹ್ಞೂ, ಏನು ಕ್ಯೂಬ್ಸ್ ತಾನೇ ಇಟ್ಕೊಂಡು ಕುಡಿಬೋದು ಡೈಲಿ. ಫ್ರಿಜ್ಜಾಗ ತಾನೇ ಇರ್ತೈತೆ.
ಹ್ಮ್.
ಡೈಲಿ ಮಾಡ್ಕೊಂಡು ಕುಡಿಯೋದು ಕಷ್ಟ ಐತೆ.
ಹ್ಞೂ, ಆಗಲ್ಲಮ್ಮ. ಕಟ್ ಮಾಡಿ ರುಬ್ಬಿ
ಅನ್ನ ರುಬ್ಬಿ ಅಷ್ಟೊತ್ತಿಗೆ ನಾವು ಹ್ಮ್
ಸ್ಟ್ರೈನರ್ ಮಾಡಿ ಕುಡಿಬೇಕು.
ಇಲ್ಲೇ ಫಿಗರ್ ಅದು ಇದು.
ಓ
ಒಳ್ಳೆ ಶೈನಿಂಗ್ ಬರ್ತೈತೆ,
ನೋಡಿ ಗೈಸ್, ಫೀಲ್ ಆಗ್ತೈತದ ಕ್ಯೂಬ್ ಒಳಗಡೆ.
ಜೆಲ್ಲಿ ತರ ಫೀಲ್ ಆಗ್ತೈತಲ್ಲ. ಹ್ಮ್
ನನ್ನ ಸಖತ್ತಾಗಿ ಕಾಣಿಸ್ತಿದೆ.
ಇಟ್ಬಿಡೋಣ.
ಇದಕ್ಕ ತಲೆಗೆ
ಹಾ, ಆಗ್ತಾ ಇದೆ.
ಓಕೆ ಗಾಯ್ಸ್, ಹಾಕೋಣ ಗಾಯ್ಸ್. ನಮ್ಮ ಮನೇಲಿ ಇವತ್ತು ಸಂಡೇ ಚಪಾತಿ ಬೀಟ್ರೂಟ್ ಪಲ್ಯ ಮಾಡಿದ್ದೀವಿ ನೋಡಿ ಗೈಸ್, ಫಸ್ಟ್ ಟೈಮ್ ಲೈಫಲ್ಲಿ.
ಸಂಡೇ ನಾಷ್ಟ ಮಾಡಿರೋದ?
ಅಲ್ಲ, ಸಂಡೇ ಬೀಟ್ರೂಟ್ ಪಲ್ಯ ಚಪಾತಿ ತಿಂತಾರೆ.
ಓ ಹಂಗೆ.
ಎಸ್, ಇವಾಗ ಪಲ್ಲವಿ ಮಾಡ್ತಾ ಇದ್ದಾಳೆ.
ಆಗೈತೆ.
ನೆಕ್ಸ್ಟ್ ನಮ್ ಶುಕ್ಕಿ ಮಾಡ್ತಾಳೆ. ಆ ಸೈಡ್ ಈ ಸೈಡ್ ಇಟ್ಕೊಳ್ಳಿ.
ಇವಾಗ ಇದು ಮಾಡ್ತಾ.
ಅದಾದಮೇಲೆ ನಾನು ಒಂದು ಚಪಾತಿ ಮತ್ತು ಚಿಕನ್ ಮತ್ತು ಕಾರ್ನ್, ಆಮೇಲೆ ಏನದು ಬೀಟ್ರೂಟ್ ಪಲ್ಯ ತಿಂದೆ. ಮತ್ತು ಸಾಯಂಕಾಲ ಆದಮೇಲೆ ಇದು ಕಾರ್ನ್ ತಿರ್ಗಾ ತಿಂದೆ.
ಆ್ಯಂಡ್ ಇವಾಗ ನಾನು ವರ್ಕೌಟ್ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆಯಿತು. ಸಮ್ಟೈಮ್ಸ್ ಬೆಳಗ್ಗೆ ಮಾಡ್ತೀನಿ, ಸಮ್ಟೈಮ್ಸ್ ಈ ಥರ ಒಂದು six thirty, five thirty, five o'clock ಆ ಥರ ಮಾಡ್ತೀನಿ ಅಷ್ಟೇ ವರ್ಕೌಟ್. ಸೊ ಯಾವ ಖುಷಿ ಆಗ್ತಾಯಿದೆ ನನಗಂತೂ. ತರ್ಟೀನ್ ಡೇಸ್ ಆಯಿತು. ಸೊ ಹ್ಯಾಪಿ. ಈ ಥರ ಎಲ್ಲ ಹೀಟ್ ಗುಳ್ಳೆಗಳು ಬರ್ತಾಯಿದೆ. ಆ್ಯಂಡ್ ಫೇಸಲ್ಲಿ ಆ್ಯಕ್ಚುಲಿ ನಂಗೆ ಡಿಫ್ರೆನ್ಸ್ ಗೊತ್ತಾಗ್ತಾಯಿದೆ. ಇನ್ನೂ ಈ ಥರ ಪ್ಲಂಪಿ ಪ್ಲಂಪಿ ಆಗಿ ಚಬ್ಬಿ ಚಬ್ಬಿ ಆಗಿರ್ತಾಯಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಆ್ಯಂಡ್ ಇವಾಗ ವರ್ಕೌಟ್ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಆಲ್ಸೋ ನಾನು ವರ್ಕೌಟ್ದು ವೀಡಿಯೋ ಮಾಡಲ್ಲ, ನನಗೇನೋ ಒಂಥರ ಫೀಲ್. ಆ್ಯಂಡ್ ಶಾರ್ಟ್ಸ್ ಕೂಡ ಹಾಕ್ಕೊಂಡಿದ್ದೀನಿ, ಓಕೆನಾ? ಫಸ್ಟ್ ಟೈಮ್ ಇವತ್ತು ಶಾರ್ಟ್ಸ್ ಎಲ್ಲ ಹಾಕ್ಕೊಂಡು ವರ್ಕೌಟ್ ಮಾಡ್ತಾ ಇರೋದು. So yeah, let's do it. If in case ನಾನು ಮಾಡ್ತಾರೋ ವರ್ಕೌಟ್ದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ ಚಾನಲ್ದು ಲಿಂಕ್ ಹಾಕಿರ್ತೀನಿ, ನೀವು ಫಾಲೋ ಮಾಡೋಂಗಿದ್ರೆ ಮಾಡ್ಬೋದು. ನೀವು ನೀವು ಮಾಡ್ತೀರಾ ಅಂದರೆ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಅವ್ರ ವರ್ಕೌಟು, ಇಂಟೆನ್ಸ್.
ಇಂಟೆನ್ಸ್ ಆಗಿರುತ್ತೆ, ಸಖತ್ತಾಗಿರುತ್ತೆ. ಒಂದ್ಸರಿ ಇವಾಗ ನನ್ನ ಜೊತೆ ವರ್ಕೌಟ್ ಮಾಡೋಕ್ಕೆ ಶುಕಿ ಕೂಡ ಜಾಯ್ನ್ ಆಗಿದ್ದಾಳೆ. ಹಾಯ್ ಮಾಡ್ತೀನಿ.
ನಾನು ಬಟ್ಟೆ ಹಾಕೊಂಡಿನಿ, ಪ್ಯಾಂಟ್ ಹಾಕೊಂಡಿನಿ, ಟಿಕ್ಕಿ.
ಇದೇನು ಹಿಂಗೆ ಬಾಚ್ಕೊಂಬಿಟ್ಟಿದ್ಯಾ ತಲೆ?
ಚೆನ್ನಾಗೈತೆ ಹಿಂಗ.
ಚೆನ್ನಾಗಿಲ್ಲ.
ಅದಕ್ಕೆ ಹಿಂಗಾಯ್ತು ಕಟ್ಟೆ.
ಸೊ ಅರ್ಧ ವರ್ಕೌಟ್ ಮುಗೀತು, ನಾ ಮಾಡಬೇಕು. Let's do it. ಅಲ್ಲ ಚಿನಿ, ಹೇಳು ಗೈಸ್, let's do it ಅನ್. ಕೈ ತಂಬೆಗೆ ಮಾಡೋದು.
ಊರ I I do it.
Let's do it ಅನ್ನು.
Ah, no lie.
Puppy ಕೊಡು ಚಿಚಿಗೆ. Okay bye.
I.
So hot. So ಇಲ್ಲಿ ನಮ್ಮ ಅಕ್ಕ ಶೆಫ್ ಆಗಿಬಿಟ್ಟಿದ್ದಾಳೆ. ಇವತ್ತು ರೆಸಿಪಿ ರಶ್ಮಿ ಕಡೆಯಿಂದ ಶೇರ್ ಮಾಡಿಸ್ತೀನಿ. ಏನು ರೆಸಿಪಿ ಹೇಳು?
ಎಷ್ಟು ಸತಿ ಅದನ್ನೇ ಮಾಡಿದ್ದೀನಿ ಅದಕ್ಕೆ.
ಅವಳಿಗೋದೊಂದು ಪರ್ಫೆಕ್ಟಾಗಿ ಮಾಡ್ತಾಳೆ ಗೈಸ್. ಆ ಲೈಟ್ ಹಾಕು, ಸ್ವಲ್ಪ ಬ್ರೈಟಾಗಿ ಕಾಣಿಸ್ತೀಯ. ಹ್ಞೂ ಟೊಮ್ಯಾಟೊ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಬೇಕು ಫಸ್ಟು. ಏನು ಮಾಡ್ತಾಳೆ ಅಂದರೆ ಸೇಮೆ ಉಪ್ಪಿಟ್ಟು ಮಾಡ್ತಾಳೆ ಅಷ್ಟೇ ಗೈಸ್.
ನನ್ಗೇನು ಗೊತ್ತೈತೆ, ನಾನು ಅದಾದ್ರೂ ಮಾಡ್ತಾ ಇದ್ದೀನಿ, ನೀನು ಅದು ಮಾಡ್ತಾ ಇಲ್ಲ.
ಎಕ್ಸ್ಕ್ಯೂಸ್ ಮೀ, ನಾನು ಆಲ್ರೆಡಿ ನಾನು ಅಡುಗೆ ಮಾಡಿಟ್ಟಿದ್ದೀನಿ ಗೈಸ್. ನಾನು ಸ್ವಲ್ಪ ಸೇಮೆ ಉಪ್ಪಿಟ್ಟು ತಿನ್ನಬೇಕು ಅನಿಸ್ತಾ ಇದೆ, ತಿನ್ನೋಣ. ಅದಕ್ಕೂ ಮುಂಚೆ ಒಂದು ಸ್ವಲ್ಪ ಕಾರ್ನ್ ಬೇಯಿಸಿಟ್ಟಿದ್ದೀನಿ,
ಕಾಲೆತ್ತೆ, ಏ ಕಾಲೆತ್ತೆ.
ಇದನ್ನ ತಿನ್ಬೇಕು ನಾನು ಇವಾಗ. ನಂಗೆ ಈ ಥರ ಏನಾರ ಸ್ನ್ಯಾಕ್ ತಿಂತಾ ಇರಬೇಕು. ಅದು ಹೆಲ್ದಿಯಾಗಿ ತಿಂತಾ ಇದ್ದೀನಿ ಗೈಸ್ ಇವಾಗ. ಮುಂಚೆ ಆಗಿದ್ದರೆ ಚಾಕ್ಲೇಟು, ಚಿಪ್ಸು, ಕುರ್ಕುರೆ ಆ ಥರ ತಿಂತಾಯಿದ್ದೆ. ಇವಾಗ ಈ ಥರ ತಿಂತಾಯಿದ್ದೀನಿ. ಸೊ ಪೂಜೆ ಎಲ್ಲ ಮಾಡಿದ್ದಾರೆ. ನಾನು ಸ್ನಾನ ಮಾಡ್ಕೊಂಡು ಬಂದು ನಮಸ್ಕಾರ ಹಾಕೋಬೇಕು. ಫಸ್ಟು ಸ್ವಲ್ಪ ಎಣ್ಣೆ ಹಾಕೊಬೇಕು, ಸಾಸಿವೆ, ಕರಿಬೇವಿನ ಸೊಪ್ಪು, ಆಮೇಲೆ ಬೆಲ್ಲ ಹಾಕೊಬೇಕು ಗೈಸ್. ಅಕ್ಕ ನೋಡಿ ಏನು ಫಾಸ್ಟಾಗಿ ಮಾಡ್ತಾಳೆ. ಸ್ವಲ್ಪ ಜಾಸ್ತಿನೇ ಇರಲಿ, ಚೆನ್ನಾಗಿರ್ತೈತಲ್ಲ. ಕಟ ಕಟ. ನಮಗೆ ಬಾಣಲಿ ಸಿಗ್ಲಿಲ್ಲ, ಅದಕ್ಕೋಸ್ಕರ ನಾನೇ ಐಡಿಯಾ ಕೊಟ್ಟಿದ್ದು ಕುಕ್ಕರಲ್ಲಿ ಮಾಡು.
ಅದು ಇನ್ನೊಂಚೂರು ಫ್ರೈ ಆಗ್ಬೋದಾಗಿತ್ತೇನೋ. ಆಗುತ್ತೆ ಬಿಡು. Okay, I go fresh up and come back. ಅಷ್ಟರಲ್ಲಿ ಅಡುಗೆ ಆಗಿರುತ್ತೆ. ತುಂಬ ಲೇಟ್ ಆಗಿಬಿಟ್ಟಿದೆ ಗೈಸ್, ನಾವಿವಾಗ ಊಟ ತಿಂತಾ ಇದೀವಿ.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all.